ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೆ ಒಂದು ದೇಹ ಕಟ್ಟಿನ ಮಂತ್ರ ಹೇಳ್ತಿದ್ದೀನಿ. ದೇಹ ಕಟ್ಟು ಸುಬ್ರಹ್ಮಣ್ಯ ಮಂತ್ರ. ಈ ಮಂತ್ರನ ನೀವು ಯಾವ ವಿದ್ಯೆ ಕಲಿಬೇಕಾದ್ರೂ ನೀವು ಜಪ ತಪ ಮಾಡ್ತೀರಾ. ಆ ಜಪ ತಪ ಮಾಡುವಾಗ ದೇಹ ಕಟ್ಟನ್ನ ಹಾಕ್ಕೊಂಡು ನೀವೇ ಕಟ್ಟನ್ನ ಹಾಕ್ಕೊಂಡು ಜಪ ಮಾಡೋದು ಯಾವ ರೀತಿ ಅನ್ನೋದು ತಿಳಿಸ್ತೀನಿ ನೋಡಿ ಪ್ರಿಯ ವೀಕ್ಷಕರೇ. ಈಗ ಈ ಜಪ ಮಾಡಿ ನೀವು ಇದನ್ನು ಹೇಳ್ಬೇಕಾಗಿರೋದು ಒಂದು ಅಮಾಸೆನೆಲ್ಲೋ ಒಂದು ಗ್ರಹಣದಲ್ಲೋ 108 ಸತಿ ನೀವು ಇದನ್ನು 108 ಸತಿ ಸಿದ್ಧಿ ಮಾಡ್ಕೊಬಿಡಿ. ಆದರೆ ನೀವು ಕಾರ್ಯಸಿದ್ಧಿ ಮಾಡುವಾಗ ಬರೀ ಒಂದು ಸತಿ ಸಾಕು. ವಿಭೂತಿನ ತಗೊಂಡು ನೀವು ಅದನ್ನು ಒಂದು ಸತಿ ನಿಮಗೆ ನೀವೇ ನಿಮ್ಮ ದೇಹ ಕಟ್ಟು ನೀವು ಜಪ ಮಾಡ್ಕೊಳ್ಳೋಕೆ ಕೂತ್ಕೊತೀರಾ, ನೀರಿನಲ್ಲಿ ಜಪ ಮಾಡ್ಕೊಳ್ಳೋಕೆ ಕೂತ್ಕೊತೀರಾ, ಆ ರೀತಿಯ ಕೂತ್ಕೊಂಡಾಗ ನೀವೇನು ಮಾಡ್ತೀರಾ, ವಿಭೂತಿನ ನೀವು ಇಲ್ಲಿ ವಿಭೂತಿ ಅಂದರೆ ವಿಭೂತಿಯಲ್ಲಿ ನೀವು ನೀರಲ್ಲಿ ಕೂತ್ಕೊಂಡಾಗ ವಿಭೂತಿ ತಗೊಂಡೋಗೋಕ್ಕಾಗೋದಿಲ್ಲ. ಅವಾಗ ಏನು ಮಾಡ್ತೀರಿ, ಈ ಮಂತ್ರನ ಜಪಿಸ್ಬಿಟ್ಟು ಇದನ್ನು ನೀವು ಬಲದಿಂದ ಎಡಕ್ಕೆ ಬಾಯಿನಲ್ಲಿ ಊದಬೇಕು. ನೀವು ಈ ರೀತಿಯಾಗಿ ಬಲಕ್ಕೆ ಭುಜದಿಂದ ಹಿಂಗೆ ಬಲಕ್ಕೆ ಊದಬೇಕು. ಮತ್ತು ಎಡಗಡೆಯಿಂದ ಬಲಗಡೆಗೆ ನಿಮ್ಮ ಬಾಯಿನಲ್ಲಿ ಊದ್ಕೋಬೇಕು. ಈ ರೀತಿಯಾಗಿ ನೀವು ಮಂತ್ರ ಹೇಳ್ಬಿಟ್ಟು ಊದ್ಕೊಳ್ಳೋದ್ರಿಂದ ನಿಮಗೆ ದೇಹ ಕಟ್ಟು ಬೀಳುತ್ತೆ. ಆವಾಗ ನಿಮ್ಗೆ ಯಾವ ರೀತಿಯಾದಂಥ ಯಾವ ದುಷ್ಟಶಕ್ತಿ ಪ್ರಾಣಿ ಪಕ್ಷಿಗಳಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ. ಇದನ್ನು ನೀವು ನೀವಾಗಿ ಕಟ್ಟ ಹಾಕೊಳ್ಳೋದು. ಇದನ್ನು ಮಂತ್ರ ಹೇಳುವಾಗ ಇಲ್ಲ ನಿಮ್ಗೆ ಯಾರೋ ತೊಂದರೆ ಕೊಡಬಾರ್ದು ಅನ್ನುವಾಗ ಈ ದೇಹ ಕಟ್ಟಿನ ಮಂತ್ರನ ನೀವು ಹೇಳಿ ಬಾಯಿನಲ್ಲಿ ಊದ್ಕೊಳ್ಳೋದ್ರಿಂದ ನಿಮಗೆ ರಕ್ಷಣೆ ಆಗುತ್ತೆ. ಮತ್ತು ನೀವು ಬೇರೆಯವರಿಗೆ ನೀವು ಕಟ್ಟಾಕಬೇಕು. ಅವ್ರಿಗೆ ಭೂತ ಪ್ರೇತ ಮಾಟ ಮಂತ್ರ ವ್ಯಾಧಿ ಬಂದಿರುತ್ತೆ. ಆ ವ್ಯಾಧಿಗಳನ್ನ ನಿವಾರಣೆ ಆಗಬೇಕು ಅಂದಾಗ ಅವ್ರಿಗೆ ಇದೇ ರೀತಿಯಾಗಿ ವಿಭೂತಿನ ಮಂತ್ರಿಸ್ಬಿಟ್ಟು ಅವರಿಗೆ ವಿಭೂತಿ ಅವ್ರ ಮೈ ಮೇಲೆ ಊಬೋದ್ರಿಂದ, ಅವ್ರ ಮೈ ಮೇಲೆ ವಿಭೂತಿ ಚೆಲ್ಲೋದ್ರಿಂದ ಅವ್ರಿಗೆ ಎಲ್ಲಿ ಆ ಗ್ರಹ ಆವೇಶ ಆಗುತ್ತೆ, ಮತ್ತು ಅವ್ರ ದೇಹದಲ್ಲಿರುವಂಥ ದುಷ್ಟಶಕ್ತಿ ದೂರ ಆಗುತ್ತೆ. ಮತ್ತು ಅವ್ರಿಗೆ ದೇಹ ಕಟ್ಟು ಅವ್ರಿಗೆ ಯಾವ ತೊಂದರೆ ಯಾವ ಭಯವನ್ನು ಇರೋದಿಲ್ಲ, ಯಾವ ಭಯನೂ ಸಂಭವಿಸೋದಿಲ್ಲ ಅವ್ರಿಗೆ. ಆಮೇಲೆ ಇದೇ ಪ್ರಯೋಗನ ನೀವು ಮುಂಚೆ ನೀವೇ ನಿಮ್ಮ ಕಟ್ಟುಗಳನ್ನು ಏರ್ಪಡಿಸ್ಕೊಂಡು, ನಿಮ್ಮ ಕಟ್ಟು ನೀವೇ ನಿಮ್ಮ ದೇಹಕ್ಕೆ ನೀವೇ ಕಟ್ಟುಗಳನ್ನು ಏರ್ಪಡಿಸ್ಕೊಂಡು ನೀವು ಆ ಕ್ರಿಯೆಯನ್ನು ಮಾಡ್ತಾ ಇದ್ದರೆ ನಿಮ್ಗೆ ಒಳ್ಳೆಯ ಉತ್ತಮವಾದಂಥ ಒಂದು ಪ್ರಯೋಗ ಇದು. ಆಮೇಲೆ ನೀವು ಬೇರೆಯವ್ರಿಗೆ ದೆವ್ವ ಹಿಡಿದಿರೋರಿಗೆ ಅವ್ರನ್ನ ನೀವು ಅವ್ರನ್ನ ಹಿಡಿದು ಕುಂಡ್ರಿಸ್ಬಿಟ್ಟು ಅವ್ರಿಗೆ ಈ ಮಂತ್ರನ ಹೇಳಿ ನೀವು ಅವ್ರನ್ನ ಕಟ್ಟಾಕೋದ್ರಿಂದ ಆ ಭೂತ ಪ್ರೇತಗಳೆಲ್ಲ ಕಟ್ಟಿನಲ್ಲಿ ಕಟ್ಟಾಗ್ತವೆ. ಮತ್ತು ವ್ಯಾಧಿ ಇರೋವಂಥವ್ರಿಗೆ, ವ್ಯಾಧಿ ಇರೋರಿಗೂ ಇದೇ ಮಂತ್ರನ ಹೇಳ್ಬಿಟ್ಟು ನೀವು ವಿಭೂತಿನ ಊದೋದ್ರಿಂದ ವ್ಯಾಧಿ ಅಲ್ಲಿ ಸ್ತಂಭನವಾಗುತ್ತೆ, ವ್ಯಾಧಿ ಮುಂದಕ್ಕೆ ಹೋಗೋದಿಲ್ಲ. ಮತ್ತು ಇನ್ನೂ ಹಲವಾರು ಕಾಯಿಲೆಗಳು, ಹಲವಾರು ತಂತ್ರಗಳು, ಮತ್ತು ಮಾಟ ಮಂತ್ರಗಳು ಮತ್ತು ಇನ್ನು ಹಲವಾರು ರೀತಿ ಏನೇ ಬಂದರೂ ಎಲ್ಲದಕ್ಕೂ ಒಂದೇ ಮಂತ್ರ. ಇದನ್ನು ಮಾಡಿ ನೀವು ಕಟ್ಟಾಕಿ ವಿಭೂತಿನ ಮಂತ್ರಿಸ್ಕೊಂಡು ನೀವು ಇದನ್ನು ಕಟ್ಟನ್ನ ನೀವು ಕಟ್ಕೊಂಡ್ರಿ ಅಂದರೆ ನಿಮ್ಗೆ ಎಲ್ಲ ವಿದ್ಯೆಗಳು ನಿಮಗೆ ಸಿದ್ಧಿಯಾಗಿ ವಿದ್ಯಾವಂತರಾಗ್ತೀರ. ಅಂಥ ಅದ್ಭುತವಾದಂಥ ದೇಹ ಕಟ್ಟಿನ ಇದು ಮಂತ್ರ. ಈ ದೇಹ ಕಟ್ಟು ನೀರಲ್ಲಿ ಕುತ್ಕೊಂಡ್ರು ಬರುತ್ತೆ, ಮಶಾಣದಲ್ಲಿ ಕುತ್ಕೊಂಡ್ರು ಬರುತ್ತೆ, ನೀವು ಎಲ್ಲೇ ಕುತ್ಕೊಂಡ್ರು ಕೂಡ ಇದೊಂದು ಮಂತ್ರನ ಕಲ್ತ್ಕೊಂಡು ಸುಮ್ಮನೆ ಬಾಯಿನಲ್ಲಿ ಊದ್ಬಿಟ್ರೆ ಅದು ಅಲ್ಲೇ ನಿಮಗೆ ದೇಹ ಕಟ್ಟಾಗ್ಬಿಡುತ್ತೆ, ಯಾರು ನಿಮ್ಮನ್ನು ಟಚ್ ಮಾಡೋಕ್ಕಾಗೋದಿಲ್ಲ. ಇದು ಭಾಳ ಅದ್ಭುತವಾದಂಥ ಇಂಥ ವಿದ್ಯೆನ ಮುಂಚಿತವಾಗಿ ಕಲೀರಿ. ನೀವೇನೇ ವಿದ್ಯೆ ಕಲಿಬೇಕು ಅಂದಾಗ ಈ ವಿದ್ಯೆನ ಕಲಿತು ನೀವು ದೇಹ ರಕ್ಷಣೆ ಮಾಡ್ಕೊಳ್ಳಿ. ಆಗ ನೀವು ಇನ್ನೂ ಹಲವಾರು ತಂತ್ರಗಳು ಇದರಿಂದಲೇ ಮಾಡ್ಬೋದು. ಮಂತ್ರ ಇದು ಮಾಟ ಮಂತ್ರಗಳು, ವ್ಯಾಧಿಗಳು, ಭೂತ ಪ್ರೇತಗಳು, ಬ್ರಹ್ಮ ರಾಕ್ಷಸಿ ಇಂಥವನ್ನೆಲ್ಲ ನೀವು ಬಂಧನೆ ಕಟ್ಟು ಮಾಡ್ಬೋದು. ಅಂಥ ಒಂದು ಕಟ್ಟಿನ ಮಂತ್ರ ಇದು. ಇದನ್ನು ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ನಿಮಗೆ ಇನ್ನೂ ಹಲವಾರು ಮಂತ್ರಗಳನ್ನ ತಿಳಿಸ್ತೀನಿ ಇದೇ ರೀತಿಯಾಗಿ. ಇದನ್ನು ಮಂತ್ರ ಕಲಿಯೋರು ಮುಂಚಿತವಾಗಿ ಇದನ್ನು ಕಲಿತು ಮಂತ್ರಿಕರಾಗಿ ನಿಮ್ಮ ಮನೆ ಕಷ್ಟನ ನೀವೇ ಪರಿಹಾರ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.